ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರುಗ್ರಹ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದನೇ ತಾರೀಕಿನ ತನಕ ಗುರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಸಂಚಾರದಿಂದ ಮೀನ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಈಗಾಗಲೇ ಸ್ನೇಹಿತರೆ, ಮೀನರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ರಾಹು, ಸಪ್ತಮ ಸ್ಥಾನದಲ್ಲಿ ಕೇತು ಸಂಚಾರ ನಡೀತಾ ಇದೆ. ಆಮೇಲೆ ಹನ್ನೆರಡನೇ ಮನೆಯಲ್ಲಿ ಶನಿಯ ಒಂದು ಸಂಚಾರ, ಇನ್ನೇನು ಸಾಡೆ ಸಾತಿಯ ಶನಿಯ ಪ್ರಾರಂಭ ಆಗ್ತಿದೆ. ಅಂದರೆ ಮೊದಲನೇ ಹಂತದಲ್ಲಿ ನಿಮಗೆ ಸಾಡೆ ಸಾತಿಯ ಶನಿ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಮೀನರಾಶಿಯವರಿಗೆ ಜನ್ಮ ರಾಹು, ಏನೋ ತಿಳಿಯದ ಭಯ, ಅನಾವಶ್ಯಕವಾಗಿರ್ತಕ್ಕಂತಹ ಗೊಂದಲ, ಎಲ್ಲೋ ಹೋಗೋದು, ಎಲ್ಲೋ ಸುತ್ತಾಡೋದು, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ತುಂಬ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇನ್ನು ಸಪ್ತಮ ರಾಹು, ಇನ್ನು ಸಪ್ತಮದಲ್ಲಿ ಕೇತು, ರಾಹುವಿನ ದೃಷ್ಟಿ ಸಪ್ತಮ ಸ್ಥಾನಕ್ಕೆ. ಗಂಡ ಹೆಂಡತಿಯರ ಮಧ್ಯೆ ಭಿನ್ನಾಭಿಪ್ರಾಯಗಳು, ಅಂದರೆ ಕಾರಣ ಕಾರಣ ಇರೋದಿಲ್ಲ, ಏನಕ್ಕೆ ಅಂತಲೇ ಗೊತ್ತಿರೋದಿಲ್ಲ. ಒಟ್ಟಿನಲ್ಲಿ ನಿಮಗೆ ಇಲ್ಲಿ ಜಗಳ ಆಗ್ತಾ ಇರುತ್ತೆ, ಏನಾದರೂ ಒಂದು ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು. ಇಲ್ಲಿ ವ್ಯಯಸ್ಥಾನದಲ್ಲಿ ಶನಿಯ ಒಂದು ಸಂಚಾರ, ನಿದ್ದೆ ಬಾರದೇ ಇರ್ತಕ್ಕಂಥದ್ದು, ಅನಾವಶ್ಯಕವಾಗಿ ಟೆನ್ಷನ್ಸು, ಆಮೇಲೆ ದುಶ್ಯ ಅಂದರೆ ಕೆಟ್ಟ ಚಟಗಳಿಗೆ ಗುರಿ ಆಗ್ತಕ್ಕಂಥದ್ದು, ಈ ತರಹದ ಒಂದು ಸಮಸ್ಯೆಗಳು. ಆಮೇಲೆ ಈ ವರ್ಷ ನೋಡಿ, ಗುರು ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಗುರು ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಮೀನರಾಶಿಯವರು ನೆನಪಲ್ಲಿ ಇಟ್ಕೊಂಬಿಡಿ, ನಿಮಗೆ ಗುರುಬಲ ಅನ್ನೋದು ಇರೋದಿಲ್ಲ. ಆದರೆ ಅವರ ದೃಷ್ಟಿ ಯಾವ ಮನೆಗೆ ಬೀಳ್ತಾ ಇದೆ ಆ ಮನೆ ಸೇಫ್ ಆಗ್ತಾ ಹೋಗುತ್ತೆ, ಆ ಮನೆಯನ್ನು ಇವರು ಕಾಪಾಡ್ತಾರೆ. ಇಲ್ಲಿ ಯಾವ ಒಂದು ಮನೆಯನ್ನು ನೋಡ್ತಾ ಇದ್ದಾರೆ? ಪಂಚಮ ದೃಷ್ಟಿನ ನೋಡಿ, ಗುರು ವೃಷಭ ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ಒಂದು ಎರಡು ಮೂರು ನಾಲ್ಕು ಐದು ಅಂದರೆ ಪಂಚಮ ದೃಷ್ಟಿಯಲ್ಲಿ ಕೇತುವನ್ನು ನೋಡ್ತಾ ಇದ್ದಾರೆ. ಸಪ್ತಮ ದೃಷ್ಟಿಯಲ್ಲಿ ನಿಮ್ಮ ಒಂದು ನವಮ ಸ್ಥಾನವನ್ನು ಅಂದರೆ ಒಂಬತ್ತನೇ ಸ್ಥಾನವನ್ನು ನೋಡ್ತಾ ಇದ್ದಾರೆ. ನವಮ ದೃಷ್ಟಿಯಲ್ಲಿ ಲಾಭ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನಾಗುತ್ತೆ, ಸಪ್ತಮ ಸ್ಥಾನ ಆಮೇಲೆ ನವಮ ಸ್ಥಾನ ಲಾಭ ಸ್ಥಾನ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಸಪ್ತಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಗಂಡ ಹೆಂಡತಿಯರಲ್ಲಿ ಭಿನ್ನಾಭಿಪ್ರಾಯಗಳೇನಾದರೂ ಇದ್ದರೆ, ಏನಾದರೂ ತೊಂದರೆ ತಾಪತ್ರಯಗಳೇನಾದರೂ ಇದ್ದರೆ, ಸೊ ಇಲ್ಲಿ ಅವು ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ, ಜನ್ಮರಾಹು ಇಲ್ಲಿ ಏನಾಗುತ್ತೆ ಅಂತಂದರೆ ಭಯ ಪಟ್ಕೊಳೋದು. ನಿಮ್ಮ ಒಂದು ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರಾದರೆ ನಿಮ್ಮ ಹಸ್ಬೆಂಡ್, ನಿಮ್ಮ ಗಂಡ ಕೇತು ಆಗಿರ್ತಾರೆ. ಇಲ್ಲಿ ಕೇತುವಿನ ಲಕ್ಷಣಗಳನ್ನು ಕೂಡ್ ಕೂಡ್ಕೊಂಡು ಬಿಟ್ಟಿರ್ತಾರೆ. ಯಾವಾಗ ಕೇತು ಸಪ್ತಮ ಸ್ಥಾನಕ್ಕೆ ಬಂದಾಗ ನಿಮ್ಮ ಹಸ್ಬೆಂಡ್ ಮರ್ತೋಗ್ತಕ್ಕಂಥದ್ದು, ಅಂದರೆ ಬೇಗ ಅರುಮರು ಉಂಟಾಗ್ತಕ್ಕಂಥದ್ದು, ಏನೋ ಎಲ್ಲೋ ಮಂಕಾಗಿರ್ತಕ್ಕಂಥದ್ದು, ಆಮೇಲೆ ಎಲ್ಲಿ ಏನೋ ಒಂದು ಕೆಲಸ ಮಾಡೋದು, ಸೊ ಈ ಥರ ಅದೆಲ್ಲ ನೀವು ನೋಡ್ತಾ ಇರ್ತೀರ. ಇಲ್ಲಿ ನಿಮಗೆ ಒಂದು ಇರಿಟೇಷನ್ ಆಗ್ತಾ ಇತ್ತು, ಯಾಕೆ ಹಿಂಗೆ ಇವ್ರು ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದೇ ಮೀನರಾಶಿ ಹುಟ್ಟಿರ್ತಕ್ಕಂಥ ಪುರುಷರಾದರೆ ತಮ್ಮ ಪತ್ನಿಯರು ಆ ಥರ ಆಗ್ತಾ ಇರುತ್ತೆ, ಅವ್ರಿಗೆ ಒಂಥರ ಏನೋ ಒಂದು ಯೋಚನೆ ಮಾಡೋದು, ನೀವೊಂಥರ ಇದ್ದರೆ ಅವ್ರೊಂಥರ. ಸೊ ಈ ತರಹದ ಒಂದು ಪರಿಸ್ಥಿತಿಯಿಂದ ನಿಮ್ಮಿಬ್ಬರಲ್ಲಿ ಒಂದು ಪ್ರೀತಿ ಪ್ರೇಮದ ಸಖ್ಯತೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಗುರುವಿನ ದೃಷ್ಟಿ ಸಪ್ತಮ ಸ್ಥಾನದ ಮೇಲೆ ಬೀಳುತ್ತೋ ನಿಮಗೆ ಇಲ್ಲಿ ಮೀನರಾಶಿಯವರಿಗೆ ನಿಮ್ಮ ಪತಿ ಅಥವಾ ಪತ್ನಿಯರಿಂದ ಪತ್ನಿಯವರಿಂದ ನಿಮಗೆ ಧೈರ್ಯ ತುಂಬ ಒಂದು ಕೆಲಸ ಮಾಡ್ತಾರೆ. ಯಾವಾಗ ಸಪ್ತಮ ಸ್ಥಾನದ ಮೇಲೆ ಗುರು ದೃಷ್ಟಿ ಬೀಳುತ್ತೋ, ಕೇತು ನೋಡಿ ಇಲ್ಲಿ ಕೇತು ಡೈರೆಕ್ಟ್ ಅಂದರೆ ಕೇತುವಿಗೆ ತಲೆ ಇಲ್ಲ, ಅವರಿಗೆ ತಲೆ ಇರೋದಿಲ್ಲ, ಬರೀ ಶರೀರ ಮಾತ್ರ ಇರುತ್ತೆ. ತಲೆ ಇಲ್ದಾಗ ಏನಾಗುತ್ತೆ, ಅವರು ಡೈರೆಕ್ಷನೇ ಇರೋದಿಲ್ಲ. ನಾನು ಏನು ಮಾಡ್ತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ, ಏನು ಕೆಲಸ ಮಾಡ್ತಿದ್ದೀನಿ ಅನ್ನೋ ಒಂದು ಒಂದು ಇದು ಕೂಡ ಇರೋದಿಲ್ಲ ಅವರಿಗೆ, ಒಂದು ಕಲ್ಪನೆ ಕೂಡ ಇರೋದಿಲ್ಲ. ಏನೋ ಒಂದು ಕೆಲಸ ಮಾಡೋದು, ಎಲ್ಲೋ ಇರೋದು, ಎಲ್ಲೋ ಯೋಚನೆ ಮಾಡೋದು, ಸುಮ್ಮ ಸುಮ್ಮನೆ ಕೋಪ, ಸುಮ್ಮ ಸುಮ್ಮನೆ ಹಠ ಮಾಡ್ಕೊಂಬ ಹಠ ಮಾಡೋದು, ಸೊ ಈ ಥರ ಎಲ್ಲ ಇರುತ್ತೆ. ಯಾವಾಗ ಗುರುವಿನ ದೃಷ್ಟಿ ಬೀಳುತ್ತೋ, ಸೊ ನೀನು ಈ ತೀರ ಈ ಅಂದರೆ ಗುರು ಇಲ್ಲಿ ಹೇಳ್ತಕ್ಕಂಥದ್ದು, ಯಾವಾಗ ಗುರು ದೃಷ್ಟಿ ಬಿದ್ದಾಗ ನೀನು ಇದೇ ಥರ ಹೋಗು, ಇದೇ ಥರ ಇರು. ಸೊ ಈ ಥರ ಒಂದು ನಿಮಗೆ ಡೈರೆಕ್ಷನ್ ಸಿಗ್ತಾ ಹೋಗುತ್ತೆ, ಅಂದರೆ ಮಾರ್ಗ ಸೂಚನೆ ಮಾಡ್ತಾ ಹೋಗ್ತಾರೆ. ಯಾವಾಗ ಗುರುವಿನ ದೃಷ್ಟಿ ಬಿದ್ದ ಮೇಲೆ ಗುರು ನಿಮಗೆ ಹೇಳ್ತಾರೆ, ಈ ಒಂದು ಸಪ್ತಮ ಸ್ಥಾನ ಇರ್ತಕ್ಕಂಥ ಕೇತುವಿಗೆ ಹೇಳ್ತಾರೆ, ನೀನು ಈ ಕೆಲಸ ಮಾಡು, ಈ ಥರ ಮಾಡು, ಈ ಥರ ಇರು ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ಮೀನರಾಶಿಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಇಲ್ಲಿ ರಾಹು ಭಯ ಪಡಿಸ್ತಾ ಇರ್ತಾನೆ, ಏನೋ ಒಂದು ಭಯ, ಏನೋ ಒಂದು ತೊಂದರೆಗಳು. ಯಾವಾಗ ಗುರುವಿನ ದೃಷ್ಟಿ ಬೀಳುತ್ತೋ ಕೇತುವಿನ ಮೇಲೆ, ಆಗ ನಿಮ್ಮ ಪತಿ ಅಥವಾ ಪತ್ನಿಯರಿಂದ ಸ್ವಲ್ಪ ಬೆಂಬಲ ಸಿಗ್ತಾ ಹೋಗುತ್ತೆ. ನಾನು ಇದೀನಿ ರೀ ಬಿಡ್ರಿ, ನೀವು ಯಾಕೆ ತಲೆ ಕೆಡಿಸ್ಕೊಂತೀರಾ, ನಾನು ಇದೀನಿ ಸುಮ್ಮನಿರ್ರಿ, ನೀವು ಯಾಕೆ ಭಯ ಪಡ್ಕೊಂತೀರಾ ಅನ್ನೋ ಒಂದು ಮಾತುಗಳು ಕೇಳಿಸ್ತಾ ಹೋಗುತ್ತೆ. ಆಮೇಲೆ ನಿದ್ದೆ ಬರಲಿಲ್ಲ ಅಂದರೆ ಇವರು ಇಲ್ಲಿ ಸಮಾಧಾನ ಮಾಡ್ತಾ ಇರ್ತಾರೆ, ಮಲ್ಕೊಳ್ಳಿ ನಾನು ಇದ್ದೀನಿ ಅಂತಕ್ಕಂತಹ ಭಾವನೆ ನಿಮಗೆ ತರಿಸ್ತಾ ಹೋಗುತ್ತಾರೆ. ನೋಡಿ, ಗುರುಬಲ ಇಲ್ಲ ಅಂದ್ರೂ ಗುರುವಿನ ದೃಷ್ಟಿ ಮಾಡ್ತಕ್ಕಂತಹ ಕೆಲಸ ಯಾವ ಥರ ಇದೆ ನೋಡಿ, ಯೋಚನೆ ಮಾಡಿ ಸ್ನೇಹಿತರೆ. ಈ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಒಂದನೇ ತಾರೀಕಿನಿಂದ ಯಾ ಯಾವ ಥರ ಇತ್ತು, ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕಿನ ತನಕ ಯಾವ ಥರ ಇತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರು ಇಲ್ಲಿಗೆ ಬಂದು ದೃಷ್ಟಿ ಯಾವಾಗ ಬೀಳುತ್ತೋ ಆವಾಗ ಹೆಂಗಿರುತ್ತೆ ಅಂತ ನೀವು ಯೋಚನೆ ಮಾಡ್ಕೊಳ್ಳಿ. ಆಮೇಲೆ ಗುರು ನವಮ ನವಮ ಸಪ್ತಮ ದೃಷ್ಟಿಯಲ್ಲಿ ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ತಂದೆಯಿಂದ ಬೆಂಬಲ ಸಿಗ್ತಾ ಹೋಗುತ್ತೆ, ಅಕ್ಕಪಕ್ಕದ ಮನೆಯವರಿಂದ ಬೆಂಬಲ ಸಿಗ್ತಾ ಹೋಗುತ್ತೆ, ತಂದೆಯ ಕಡೆಯವರಿಂದ ಸ್ವಲ್ಪ ಬೆಂಬಲ ಸಿಗ್ತಾ ಹೋಗುತ್ತೆ. ಆಮೇಲೆ ಪಬ್ಲಿಕ್ಕು ಸಂಘದಿಂದ ಈ ಸುತ್ತಮುತ್ತಲಿರ್ತಕ್ಕಂತಹ ವ್ಯಕ್ತಿಗಳಿಂದ ನಿಮಗೆ ಬೆಂಬಲ ಸಿಗ್ತಾ ಹೋಗುತ್ತೆ. ಸೊ ಈ ಥರ ಯಾರಾದರೂ ನಿಮಗೆ ಧೈರ್ಯ ಹೇಳೋ ಪ್ರಯತ್ನ ಮಾಡ್ತಾ ಇರ್ತಾರೆ, ನಿಮಗೆ ನೀವೇ ಧೈರ್ಯ ತಂದ್ಕೊಳ್ಳೋ ಪ್ರಯತ್ನ ಕೂಡ ಇಲ್ಲಿ ಮಾಡ್ತಾ ಹೋಗ್ತೀರಾ. ಆಮೇಲೆ ಇಲ್ಲಿ ನವಮ ಸ್ಥಾನ ಅಂದರೆ ಏನು, ಪೂರ್ವ ಪುಣ್ಯ ಸ್ಥಾನ. ನಿಮಗೆ ದೈವ ಬಲ ರಕ್ಷಣೆ ಮಾಡುತ್ತೆ. ನೀವು ಇಷ್ಟು ದಿನ ಮಾಡಿರ್ತಕ್ಕಂತಹ ಒಳ್ಳೆ ಕೆಲಸಗಳೇ ನಿಮಗೆ ರಕ್ಷಣೆ ಮಾಡುತ್ತೆ. ಯಾವಾಗ ನವಮ ಸ್ಥಾನದ ಮೇಲೆ ದೃಷ್ಟಿ ಬೀಳುತ್ತೋ ಸೊ ಆಗ ಇಲ್ಲಿ ರಾಹು ಎಷ್ಟೇ ತೊಂದರೆ ಮಾಡಿದ್ರು ಇಲ್ಲಿ ನಿಮ್ಮನ್ನು ಕಾಪಾಡೋದಕ್ಕೆ ಕೇತು ಬೇರೆ ಇರ್ತಾರೆ. ಇಲ್ಲಿ ಯಾವಾಗ ಇಲ್ಲಿ ನೋಡಿ ಗುರುವಿನ ದೃಷ್ಟಿ ಇಲ್ಲೂ ಬೀಳುತ್ತೆ, ಇಲ್ಲೂ ಬೀಳುತ್ತೆ. ನಿಮ್ಮ ಒಂದು ದೈವ ರಕ್ಷಣೆ, ನೀವು ಮಾಡಿರ್ತಕ್ಕಂತಹ ದೇವರು ಪುಣ್ಯ ಕಾರ್ಯಗಳು, ಒಳ್ಳೆಯ ಕೆಲಸಗಳೇ ನಿಮ್ಮನ್ನ ಈ ಸಲ ನಿಮ್ಮನ್ನ ಕಾಪಾಡ್ತಾ ಹೋಗುತ್ತೆ. ಯಾರಿಂದ? ರಾಹುವಿನಿಂದ, ಶನಿಯಿಂದ, ಈ ಒಂದು ಗುರುವಿನ ದೃಷ್ಟಿ ನಿಮ್ಮ ಒಂದು ಪಾರ್ಟ್ನರ್, ನಿಮ್ಮ ಒಂದು ಸಂಗಾತಿಯಿಂದ, ಮತ್ತೆ ಈ ಒಂದು ನಿಮ್ಮ ಒಂದು ಪೂರ್ವ ಪುಣ್ಯದ ಬಲದಿಂದ ನಿಮ್ಮನ್ನ ಕಾಪಾಡೋದಕ್ಕೆ ಇಲ್ಲಿ ಪ್ರೇರೇಪಣೆ ಆಗ್ತಾ ಹೋಗುತ್ತೆ. ಗುರುಬಲ ಇಲ್ಲ ಅಂದ್ರೂ ನಿಮಗೆ ಈ ಒಂದು ಗುರುವಿನ ದೃಷ್ಟಿ ಮಾಡ್ತಕ್ಕಂತಹ ಒಳ್ಳೆಯ ಕೆಲಸಗಳಿದೆಯಲ್ಲ, ಅದು ನಿಮಗೆ ತುಂಬ ಉಪಯುಕ್ತಕರವಾಗಿರುತ್ತೆ ಸ್ನೇಹಿತರೆ. ಆಮೇಲೆ ನೋಡಿ, ಇಲ್ಲಿ ನವಮ ದೃಷ್ಟಿಯಲ್ಲಿ ಲಾಭಸ್ಥಾನವನ್ನು ನೋಡ್ತಾ ಇದ್ದಾರೆ. ಮಿತ್ರರು ಯಾರಾದರೂ ಪರಿಚಯ ಆಗೋದು, ಸೊ ಅವರಿಂದ ನಿಮ್ಗೆ ಏನಾದರೂ ಒಂದು ಬೆನಿಫಿಷಿಯಲ್ ಆಗ್ತಕ್ಕಂಥದ್ದು. ಆಮೇಲೆ ನೋಡಿಬಿಟ್ಟು ಸ್ನೇಹಿತ ಸ್ನೇಹಿತ್ವವನ್ನು ಮಾಡಿ, ಅವ್ರು ಯಾವ ಥರ ಫ್ರೆಂಡ್ಸು ಏನು ಅಂತ ತಿಳ್ಕೊಂಡ್ಬಿಟ್ಟು ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನೀವು ಮಾಡಿರ್ತಕ್ಕಂಥ ಪುಣ್ಯ ಕೆಲಸಗಳು ಏನು ಹಿಂದೆ ಮಾಡಿರ್ತೀರಲ್ಲ, ದಾನ ಧರ್ಮಗಳು, ಅಯ್ಯೋ ಪಾಪ ಅಂದಿರ್ತೀರ, ಅದು ನಿಮ್ಮನ್ನು ಈ ಸಮಯದಲ್ಲಿ ರಕ್ಷಣೆ ಮಾಡುತ್ತೆ. ನೆನಪಲ್ಲಿ ನೆನಪಲ್ಲಿಟ್ಕೊಳ್ಳಿ, ಓಕೆನಾ? ಅಂದರೆ ಮೀನರಾಶಿಯವರಿಗೆ ಗುರುಬಲ ಇಲ್ಲ, ಆದರೂ ನಿಮ್ಮ ಸಂಗಾತಿಯಿಂದ, ನಿಮ್ಮ ಸೋದರರಿಂದ, ತಂದೆಯ ಕಡೆಯವರಿಂದ, ಒಂದು ಪೂರ್ವ ಪುಣ್ಯದಿಂದ ನೀವು ಯಾವುದೋ ಏನೋ ಪುಣ್ಯ ಮಾಡ್ತೀರ, ಅದರಿಂದ ನಿಮಗೆ ಇಲ್ಲಿ ರಕ್ಷಣೆ ಮಾಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಗುರುವಿನ ಒಂದು ಬೆಂಬಲ ನಿಮಗೆ ಡೈರೆಕ್ಟಾಗಿ ಸಿಗದೇ ಇದ್ರೂ ಕೂಡ ಇಂಡೈರೆಕ್ಟಾಗಿ ಹಿಂದ್ಗಡೆಯಿಂದಾದರೂ ನಿಮ್ಮನ್ನು ಬಂದು ರಕ್ಷಣೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಭಯ ಗಾಬರಿ ಬೇಡ. ಈ ಜನ್ಮರಾಶಿಯಲ್ಲಿರ್ತಕ್ಕಂತಹ ರಾಹುವಿನಿಂದ ತೊಂದರೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ತಾಯಿ ಭುವನೇಶ್ವರಿ ಅಥವಾ ಕಾಮಾಕ್ಷಿ ಅವರನ್ನ ಪೂಜೆ ಮಾಡಿ, ಕಾಮಾಕ್ಷಿ ದೇವಸ್ಥಾನಕ್ಕೆ ಕಂಚಿ ಕಾಮಾಕ್ಷಿಗೆ ಹೋಗಿ ಯಥಾಶಕ್ತಿ ನೀವು ಸ್ವಲ್ಪ ಪೂಜೆ ಪುನಸ್ಕಾರಗಳು ಆ ತಾಯಿಗೆ ಅಭಿಷೇಕ ಮಾಡಿಸ್ಕೊಂಡ್ ಬಂದ್ಬಿಟ್ರೆ ತುಂಬ ಒಳ್ಳೇದಾಗುತ್ತೆ. ಆಮೇಲೆ ಭುವನೇಶ್ವರಿ ಗಾಯತ್ರಿ ಮಂತ್ರ ಅಂತ ಬರುತ್ತೆ, ಪ್ರತಿನಿತ್ಯ ಕೇಳೋ ಪ್ರಯತ್ನ ಮಾಡಿ. ಆಮೇಲೆ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಸ್ವಲ್ಪ ಆದಷ್ಟು ನಿಮಗೆ ಆಗ್ತಕ್ಕಂತಹ ಸಹಾಯ ಮಾಡ್ತಾ ಬನ್ನಿ. ಆಮೇಲೆ ಸಮಾಜದಲ್ಲಿ ಯಾರಾದರೂ ನಿಮಗೆ ತೊಂದರೆ ಇದೆ ಅಂತ ಬಂದು ನಿಮ್ಮನ್ನು ಕೇಳ ಕೇಳೋದಕ್ಕೆ ಪ್ರಯತ್ನ ಪಟ್ಟರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅಥವಾ ಯಾರೋ ಬರ್ತಾರೆ ನಿಮಗೆ ಅಕ್ಕಪಕ್ಕದವರು, ಯಾರಾದರೂ ಬಂದು ಅಣ್ಣ ನನಗೆ ಸ್ವಲ್ಪ ಸಹಾಯ ಮಾಡಿ ಅಂದರೆ ಏನಾದರೂ ಒಂದು ಸಹಾಯ ಮಾಡಿ, ಇಲ್ಲ ಅಂತ ಮಾತ್ರ ಹೇಳಿ ಕಳಿಸಬೇಡಿ ದಯವಿಟ್ಟು. ಹಾಗಂತೇಳ್ಬಿಟ್ಟು ಹಣ ಗಿಣ ಕೊಟ್ಟು ಕಳಿಸ್ಬೇಡಿ, ಏನೋ ಒಂದು ಸಹಾಯ ನಿಮಗೆ ಕೈಲಾದಷ್ಟು, ನನಗೆ ಕೈಲಾಗುತ್ತಮ್ಮ ಇಷ್ಟು ಸಹಾಯ ಆಗುತ್ತೆ, ನಾನು ಮಾಡ್ತಾ ಇದ್ದೀನಿ ಅಂತ ಮಾಡಿ. ಆಮೇಲೆ ನಿಮಗೆ ಈ ಒಂದು ಗುರುಚರಿತ್ರ ಪಾರಾಯಣ ಅಥವಾ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಪಾರಾಯಣವನ್ನು ಮಾಡಿಕೊಂಡ್ರೆ ಮತ್ತಷ್ಟು ನವಮಸ್ಥಾನ ಬಲಯುತವಾಗುತ್ತೆ, ಬಲಿಷ್ಠ ಆಗುತ್ತಾ ಹೋಗುತ್ತೆ. ಆಗ ನವಮಸ್ಥಾನ ಬಲಿಷ್ಠ ಆದರೆ ಏನಾಗುತ್ತೆ, ಈ ರಾಹು ಏನೇ ತೊಂದರೆ ಕೊಟ್ಟರೂ ಅದು ನಿಮಗೆ ಗಮನಕ್ಕೆ ಬರುವುದಿಲ್ಲ. ನೆನಪನ್ನ ಇಟ್ಕೊಂಬಿಡಿ. ಸೊ ಮೀನರಾಶಿಯವರಿಗೆ ಈ ಥರ ಫಲಿತಾಂಶಗಳಿದೆ. ಆಮೇಲೆ ಪ್ರತಿದಿನ ನಲವತ್ತ ಒಂದು ನಲವತ್ತೆರಡು ದಿನ ನೀವು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಬರುತ್ತೆ, ಅದನ್ನು ಹೇಳ್ಕೊಳ್ಳೋ ಪ್ರಯತ್ನ ಮಾಡಿ. ಆಮೇಲೆ ನಲವತ್ತೆರಡು ದಿನ ಎಳ್ಳು ಬತ್ತಿಯನ್ನು ಹಚ್ಚಿ, ಆಮೇಲೆ ಪ್ರತಿ ಶನಿವಾರ ಇನ್ನು ಮುಂದಕ್ಕೆ ನೀವು ಬೂದುಗುಂಬಳಕಾಯಿ ದೀಪವನ್ನು ಈ ಒಂದು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಹಚ್ಚೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಉಪಯುಕ್ತಕರವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.